ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಲಕ್ಷ್ಮಿಗೆ ಸೀರೆ ಉಡ್ಸೋದು, ಅದು ಕಮ್ಮಿ ಟೈಮಲ್ಲಿ ಯಾವುದೇ ರೀತಿಯ ಸ್ಟ್ಯಾಂಡ್ ಬಳಸದೆ ಈಸಿಯಾಗಿ ಯಾವ ಥರ ಲಕ್ಷ್ಮಿಗೆ ಸ್ಯಾರಿ ಡ್ರಿಪ್ಪಿಂಗ್ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನೇನು ಮುಂದೆ ಬರೋ ಹಬ್ಬ ಅಂತಂದರೆ ಸೊ ವರಲಕ್ಷ್ಮಿ ಹಬ್ಬನೇ ಅಲ್ಲ, ಸೊ ಎಲ್ಲರಿಗೂ ಸಹ ಯೂಸ್ಫುಲ್ ಆಗಲಿ ಅಂತದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಯಾವುದೇ ರೀತಿಯ ಸ್ಟ್ಯಾಂಡ್ ಬಳಸದೆ ಯಾವ ಥರ ಲಕ್ಷ್ಮಿಗೆ ಸೀರೆ ಉಡ್ಸೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ನಾನು ಸೀರೆ ಡ್ರಿಪ್ಪಿಂಗ್ ಮಾಡ್ತೀನಿ ಅನ್ನೋದು. ಸೊ ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ ಬನ್ನಿ. ಈಗ ಲಕ್ಷ್ಮಿಗೆ ಈ ಸ್ಯಾರಿ ತಗೊಂಡಿದ್ದೀನಿ. ಹಾಂ, ಬಾರ್ಡರ್ ಸ್ಯಾರಿ ತಗೊಂಡ್ರೆ ತುಂಬ ಲುಕ್ ಗುಡ್ ಅಂತ ಅನಿಸುತ್ತಲ್ಲ, ಸೊ ಈ ಥರದ ಸಾಫ್ಟಲ್ಲಿ ತಗೊಂಡಿದ್ದೀನಿ. ಸೊ ಇದು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು ಸೀರೆ. ಎರಡನೇ ಸಲ ನಾನು ಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಈ ಸೀರೆನ ಉಡ್ಸಿದ್ದೆ. ಸೊ ಈಗ ತಗೊಂಡಿದ್ದೀನಿ. ಸೊ ಇದು ಜಸ್ಟ್ ಟ್ರಯಲ್ ಅಲ್ವಾ ಅನ್ನೋದಕ್ಕೋಸ್ಕರ ತಗೊಂಡಿದ್ದೀನಿ. ಮತ್ತು ನೀಟಾಗಿ ವಾಶ್ ಸಹ ಮಾಡಿದ್ದೀನಿ. ಸೊ ಲಕ್ಷ್ಮಿಗೆ ನಾನು ಈಗ ಸಿಂಪಲ್ಲಾಗಿ ಸ್ಯಾರಿ ಡ್ರಿಪ್ಪಿಂಗ್ ಯಾವ ಥರ ಮಾಡ್ಕೊಳ್ಬೋದು ಈಸಿಯಾಗಿ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ಮತ್ತು ಈಗ ಸ್ಯಾರಿನ ತಗೊಂಡಿದ್ದೀನಿ ನಾನು. ಸೊ ನೋಡ್ತಾ ಇರ್ಬೋದು, ಈ ಥರ ಇದೆ ಈ ಸ್ಯಾರಿದು ಲುಕ್ಕು. ಇದರಲ್ಲಿ ಆಲ್ರೆಡಿ ಬ್ಲೌಸ್ ಪೀಸ್ ಕಟ್ಟಾಗಿದೆ. ಸೊ ಇದು ಪಲ್ಲು ಬರುತ್ತೆ. ಸೊ ಈಗ ಇದು ಪಲ್ಲು ಬರುತ್ತೆ, ಅಂದರೆ ಸೆರಗು ಬರುತ್ತೆ. ಇದನ್ನು ನಾವು ನೀಟಾಗಿ ಸ್ಯಾರಿ ಪಿನ್ ಮಾಡ್ಕೊಳ್ಳೋಣ. ಸೊ ಈಗ ನಾನು ಫುಲ್ಲು ನೆರಿಗೆ ಇಟ್ಕೊಳ್ತಾ ಹೋಗ್ತೀನಿ. ಇದು ಎಷ್ಟು ಬೇಕೋ ನಿಮಗೆ, ಸೊ ಅಷ್ಟನ್ನು ನೀವು ನೆರಿಗೆ ಇಟ್ಕೊಳ್ಳಿ ಫಸ್ಟು. ಸೊ ಈಗ ನೋಡಿ, ನೀಟಾಗಿ ಹಿಡ್ದಿದ್ದೀನಿ. ನನಗೆ ಇಷ್ಟು ಸಾಕಾಗುತ್ತೆ ಸೆರಗಂದರೆ. ಇದಿಷ್ಟನ್ನು ಸಹ ಹಿಡ್ಕೊಂಡು ನೀಟಾಗಿ ಪಿನ್ ಮಾಡ್ಕೊಳ್ಳೋಣ. ಆದಷ್ಟು ಜಾಸ್ತಿ ಸೇಫ್ಟಿ ಪಿನ್ಗಳನ್ನ ಬಳಸಬೇಡಿ, ಸೀರೆ ಹಾಳಾಗುತ್ತೆ. ಸೊ ಕ್ಲಿಪ್ಸು ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಅದಕ್ಕೆ ನಾನು ಕ್ಲಿಪ್ ಬಾಕ್ಸ್ನ ಇಟ್ಕೊಂಡಿದ್ದೀನಿ ಇಲ್ಲಿ. ಅಷ್ಟು ಸೀರೆಗೆ ಕ್ಲಿಪ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಸ್ಯಾರಿ ಹಾಗೆ ಪಿನ್ನ ಹಾಕಿ ಹಾಕಿ ಎಲ್ಲ ಹೋಲಾಗ್ಬಿಡುತ್ತಲ್ಲ, ಸೊ ಹಾಗಾಗಿ.
ಸೊ ನಾನು ಇದು ಈ ಲೆಂತ್ಗೆ ಅಷ್ಟೇ ಪಿನ್ನು ಹಾಕಿದ್ದೀನಿ. ಸೊ ಇಲ್ಲಿ ಈ ಲೆಂತ್ಗೆಲ್ಲ ನಾನು ಕ್ಲಿಪ್ಸ್ನ ಹಾಕ್ಕೊಳ್ತಾ ಹೋಗ್ತೀನಿ. ಟೈಟಾಗಿ ಟೈಟಾಗೂ ಕುತ್ಕೊಳ್ಳುತ್ತೆ ಮತ್ತು ಎಲ್ಲೂ ಸಹ ಜರ್ಕೊಡಿಯಲ್ಲ. ಸೊ ಈ ಥರ ಆಲ್ಮೋಸ್ಟ್ ಕ್ಲಿಪ್ಗಳನ್ನ ಹಾಕಿದ್ರೆ ನಿಮಗೆ ಈಸಿಯಾಗಿ ಸ್ಯಾರಿಯಲ್ಲೂ ತ ಸಹ ಹೋಲಾಗದೆ ಆರಾಮಾಗಿ ಇರುತ್ತೆ.
ಒಂದೂವರೆ ಭಾರ ಆಗುವಷ್ಟು ಇಲ್ಲಿ ನಾನು ಸೆರಗನ್ನ ಹಿಡ್ಕೊಳ್ತಾ ಇದ್ದೀನಿ. ಆ ಎಲ್ಲ ಸಹ ನೆರಿಗೆ ಎಲ್ಲ ಹಿಡ್ಕೊಂಡು ಕ್ಲಾತ್ಸ್ ಕ್ಲಿಪ್ ಕ್ಲಿಪ್ ಇರುತ್ತಲ್ಲ, ಸೊ ಅದರಿಂದ ನಾನು ನೀಟಾಗಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಈಗಲೇ ನೆರಿಗೆಗಳನ್ನೆಲ್ಲ ಹಿಡ್ಕೊಳ್ತಾ ಇದ್ದೀನಿ.
ಸೊ ಈಗ ನೀವು ನೋಡ್ತಾ ಇರ್ಬೋದು, ನೀಟಾಗಿ ಸ್ಯಾರಿಗೆ ಎಲ್ಲನೂ ಪಿನ್ ಮಾಡಿ ಇಟ್ಟಿತ್ತಾಯಿತು, ಸೆರಗದು ಪಿನ್ ಮಾಡಿ ಇಟ್ಕೊಂಡಿತ್ತಾಯಿತು. ಸೊ ನೋಡ್ತಾ ಇರ್ಬೋದು ನೀಟಾಗಿ ಕುತ್ಕೊಂಡಿದೆ. ಆದಷ್ಟು ಈ ಸ್ಯಾರಿ ಗಳಿಗೆ ತಗೊಳ್ಬೇಕಾದ್ರೆ ನೀವು ಆರಾಮಾಗಿ ಕುತ್ಕೊಳ್ಳುವಂಥದ್ದೇ ತಗೊಳ್ಳಿ. ಸೊ ಈಗ ಈ ಸೆರಗು ಬಾರ್ಡ್ರು ಈ ಕಡೆ ಬಿಟ್ಬಿಟ್ಟು ಈಗ ಇಲ್ಲಿ ನಾವು ಶುರು ಮಾಡ್ತೀವಲ್ಲ ಸ್ಯಾರಿ ಉಟ್ಕೊಳ್ಳೋಕ್ಕೆ, ಆ ಬಾರ್ಡ್ರಿಗೆ ಬನ್ನಿ. ಸೊ ಈ ಬಾರ್ಡ್ರು ಇದು ಸೆರಗದು ಈ ಕಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಈ ಬಾರ್ಡ್ರ್ ತಗೊಂಡಿದ್ದೀವಲ್ಲ ನಾವು, ಈ ಬಾರ್ಡ್ರನ್ನ ನಾವೀಗ ನೀಟಾಗಿ ಎಷ್ಟು ಬೇಕೋ ನಮಗೆ ಆಲ್ಮೋಸ್ಟ್ ಈ ಥರ ಇಟ್ಕೊಳ್ತಾ ಹೋಗೋಣ. ನಿಮಗೆ ಸೆರಗಿಗೆ ನಿಮಗೆ ನೆರಿಗೆದು ಎಷ್ಟೆಷ್ಟು ಬೇಕೋ, ಚಿಕ್ಕ ಜಾಸ್ತಿ ನಮಗೆ ಕುಂಚಲಿಗಳು ಕೆಳಗಡೆ ಜಾಸ್ತಿ ಕಾಣಿಸ್ಬೇಕು ಅಂದರೆ ಸೊ ನೀವು ಜಾಸ್ತಿ ಇಟ್ಕೊಳ್ಳಿ, ಇಲ್ಲ ನಮಗೆ ಇಷ್ಟ ಆದ್ರೇ ಸಾಕಾಗುತ್ತೆ ಅಂತಂದರೆ ಸೊ ಈ ಥರ ಇಟ್ಕೊಳ್ತಾ ಬನ್ನಿ ಒಂದೊಂದೇ. ಸೊ ಆಲ್ಮೋಸ್ಟ್ ಇಷ್ಟ ಆದರೆ ಸಾಕಾಗುತ್ತೆ. ಸೊ ನೋಡಿ ಈ ಥರ ಫೋಲ್ಡ್ ಫುಲ್ಲು ನೀಟಾಗಿ ಮಾಡ್ಕೋತಾ ಬನ್ನಿ. ಸೊ ಹಾರ ಆದಮೇಲೆ ನಾನು ಇಲ್ಲಿ ಒಂದು ಸೇಫ್ಟಿ ಪಿನ್ನು ಅಲ್ವಾ ಇಲ್ಲ ಅಂತಂದರೆ ಇದಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲೊಂದು ಕ್ಲಿಪ್ ಆದರೂ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ ಈ ಥರ. ಸೊ ಮತ್ತು ಇದನ್ನು ಸಹ ಇದಕ್ಕೂ ಅಷ್ಟೇ ಒಂದು ಕ್ಲಿಪ್ ಹಾಕ್ಕೊಳ್ಬೇಕಾಗುತ್ತೆ ಫ್ರಂಟಲ್ಲಿ.
ಸೀರೆಯ ನೆರಿಗೆಗಳು ಒಳಗೆ ಹೋಗದಂತೆ ಒಂದೊಂದೇ ಜೋಡಿಸ್ಕೊಂಡು ಕ್ಲಿಪ್ ಹಾಕ್ಕೊಳ್ಬೇಕು.
ಸೊ ಇನ್ನು ಇನ್ನು ಈ ಲೆಂತು ಇಂಪಾರ್ಟೆಂಟು ನಮಗೆ ಕುಂಚಲೆಗಳು. ಸೊ ಈ ಲೆಂತ್ಗೂ ಸಹ ನಾನೊಂದು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಪಾರ್ಟ್ ಮಾಡಿದ್ದೀನಿ ಈ ಥರ. ಮತ್ತು ಸೇಮ್ ಕುಂಚಲಿಗಳನ್ನ ಹಿಡ್ಕೊಳ್ತಾ ಹೋಗಬೇಕು. ಎಲ್ಲೂ ಸಹ ಯಾವುದನ್ನು ಸಹ ಒಳಗಡೆ ಹೋಗೋದಕ್ಕೆ ಬಿಡ್ದಿರ ನೀಟಾಗಿ ಎಲ್ಲನೂ ಸಹ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕು.
ಸೊ ಈ ಕಡೆ ಈ ಕಡೆ ನೀವು ಆರಾಮಾಗಿ ಅಡ್ಜಸ್ಟಾಗಿ ಈ ಥರ ತಗೊಳ್ತಾ ಬಂದರೆ ನೋಡಿ ಯಾವ ಥರ ಮಧ್ಯದಲ್ಲಿ ನೆರಿಗೆಗಳು ಬೀಳ್ತಾ ಇದೆ. ಸೊ ಆರಾಮಾಗಿ ನೀವು ಸ್ಯಾರಿ ಡ್ರಿಪ್ಪಿಂಗ್ನ ಮಾಡ್ಕೊಳ್ಬೋದು. ಸೊ ನೋಡಿ ಸಿಂಪಲ್ಲಾಗಿ. ಸೊ ನೋಡಿದ್ರಲ್ಲ ಈ ಥರ. ಸೊ ಈಗ ಒಂದು ಫಾ ಹಾರ ಆಗಿದೆ, ಮತ್ತೆ ಅಡ್ಜಸ್ಟಬಲ್ ಮಾಡ್ಕೊಳ್ಳೋಣ. ಸೊ ಈಗ ಇದು ಒಳಕ್ಕೆ ಬರಬೇಕು, ಓಕೆನಾ? ಇದು ಈಗ ಒಳಕ್ಕೆ ಬರಬೇಕಾಗುತ್ತೆ. ಮತ್ತು ಇಲ್ಲೂ ಸಹ ಇಟ್ಕೊಳ್ಬೇಕಾಗುತ್ತೆ. ಈಗ ಇದಕ್ಕೂ ಸಹ ಕ್ಲಿಪ್ಸ್ ಹಾಕ್ಕೊಳ್ತಿದ್ದೀನಿ. ಮತ್ತು ಈ ಈ ಪಾಟಲ್ಲಿ ಮತ್ತು ಇದಕ್ಕೂ ಸೇಮ್, ಮತ್ತು ಈ ಇದಕ್ಕೆ ಮತ್ತು ಈ ಕ್ಲಿಪ್ಸ್ನೇ ಡ್ರ್ಯಾಗ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಯಾವ ಥರ ಇದು ಬಂದಿದೆ ಅಂತ, ಕುಂಚಲಿಗಳದ್ದು ಯಾವ ಥರ ಬಂದಿದೆ ಅಂತ. ಸೊ ಇದಿಷ್ಟು ಸಾಕಾಗಲ್ಲ, ಇನ್ನೂ ಬೇಕಾಗುತ್ತೆ. ಸೊ ಇನ್ನೂ ಒಂದು ಪಾಟು ಹಿಡ್ಕೊಳ್ಳೋಣ, ಯಾಕೆಂದರೆ ಇನ್ನೂ ಇಷ್ಟು ಉಳ್ದಿದೆಯಲ್ಲ. ಸೊ ಇನ್ನೊಂದು ಸ್ವಲ್ಪ ಹಿಡ್ಕೊಳ್ಳೋಣ ಅಂತ ಹಿಡಿತಾ ಇದ್ದೀನಿ ಮತ್ತೆ. ಸೊ ನೋಡಿದ್ರಲ್ಲ, ಸೊ ಈಗ ಇದಿಷ್ಟು ಆಗಿದೆ. ನೀವೇ ನೋಡ್ತಾ ಇರ್ಬೋದು ಸ್ಯಾರಿನ ಯಾವ ಥರ ಹಿಟ್ ಉಡ್ಸಿದ್ದೀನಿ ಅಂತ. ಸೊ ಈ ಥರ ಬರುತ್ತೆ ಸೀರೆದು, ಈಗ ನಾನು ಉಡ್ಸಿರೋದು. ಸೊ ಈ ಥರ ಡಬಲ್ ಲೇಯರಾಗಿ ಬರುತ್ತೆ. ಮತ್ತು ಇದು ಸೆರಗು. ಇದಿಷ್ಟು ಈಗ ನೋಡ್ತಾ ಇರ್ಬೋದು, ನೀಟಾಗಿ ಸ್ಯಾರಿಯಲ್ಲಿ ನೀಟಾಗಿ ಫುಲ್ಲು ಪಿನ್ ಮಾಡಿದ್ದೀನಿ. ಆ್ಯಕ್ಚುಲಿ ಬಟ್ಟೆ ಕ್ಲಿಪ್ ಇಂದ ನಾನು ನೀಟಾಗಿ ಎಲ್ಲ ಉಡ್ಸ್ಕೊಂಡಿದ್ದಾಗಿದೆ. ಈಗ ಲಕ್ಷ್ಮಿಗೆ ಯಾವ ಥರ ಉಡ್ಸೋದು ಅಂತ ನೋಡೋಣ. ನಾನಿಲ್ಲಿ ಬಟ್ಟೆ ತಗೊಳ್ತಾ ಇದ್ದೀನಿ. ನೀವು ಪಂಚೆ ಬಟ್ಟೆ ಆ ಥರದ್ದು ಏನಾದರೂ ತಗೊಳ್ಬೋದು. ಸೊ ಪಂಚೆ ಬಟ್ಟೆನೇ ಹಾಕಬೇಕಾಗಿರೋದು. ಸೊ ನಾನೀಗ ಸೊ ಇದನ್ನಷ್ಟೇ ತೋರಿಸ್ಕೊಡ್ತಾ ಇದ್ದೀನಿ. ಈ ಬಟ್ಟೆನ ಹಾಕ್ಕೊಂಡಿದ್ದೀನಿ ನಾನು. ಸೊ ಇದ್ರ ಮೇಲೆ ನೀವು ಬಾಳೆ ಎಲೆ ಎಲ್ಲ ಹಾಕಿ ಪೂಜಿಸುವಾಗ ನೀವು ಬಾಳೆ ಎಲೆ ಮತ್ತು ರಂಗೋಲಿ ಎಲ್ಲ ಹಾಕಿ ನೀಟಾಗಿ ಅಕ್ಕಿ ಅಕ್ಷತೆ ಎಲ್ಲ ಹಾಕಿ ಆ ಒಂದು ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಫಸ್ಟು ಇದಕ್ಕೆ ನೀವು ಪೂಜೆ ಮಾಡಬೇಕಾಗುತ್ತೆ. ಸೊ ನಾನು ಈಗ ಆಗಿಂದಾಗಲೇ ನಿಮಗೆ ವಿಡಿಯೋಗೆಗೋಸ್ಕರ ನೋಡಿಸ್ತಾ ಇರೋದಕ್ಕೆ ಸೊ ಬಿಂದಿಗೆನೂ ಸಹ ಇಟ್ಟಿದ್ದೀನಿ. ಸೆರಗದೆಲ್ಲ ನೀಟಾಗಿ ಕುತ್ಕೊಳ್ಬೇಕಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ಟಿಕ್ ಕಟ್ಕೊಳ್ಬೇಕಾಗುತ್ತೆ ನೀವು ಸಹ. ಸೊ ಟೈಟಾಗಿ ಕಟ್ಕೊಳ್ಳಿ, ಆ ಕಡೆ ಈ ಕಡೆ ಸೆರಗು ಹಳ್ಳಾಡದ ಹಾಗೆ ನೀಟಾಗಿ. ಮತ್ತು ಕೈ ಕಾಲೆಲ್ಲ ಅಡ್ಜಸ್ಟ್ ಮಾಡ್ತೀವಿ ಅಂತಂದರೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಟೈಟಾಗಿ ಕಟ್ಕೊಂಡಿದ್ದೀನಿ ನಾನು ಈ ಈ ಎಂಟ್ಗೆ. ಮತ್ತು ಈಗ ಸೀರೆ ಉಡ್ಸೋದು.
ಸೊ ಫಸ್ಟು ನಾನು ಇಲ್ಲಿ ನೆರಿಗೆ ಇಟ್ಕೊಂಡಿದ್ನಲ್ಲ, ಫಸ್ಟು ಸೆರಗು ತಗೊಂಡಿಲ್ಲ. ಸೊ ಇಷ್ಟು ನೆರಿಗೆ ಇಟ್ಕೊಂಡಿರೋದು ತಗೊಂಡಿದ್ದೀನಿ. ಈ ಎಡ್ಜಿಗೆ ತಗೊಂಡು ಮತ್ತು ಈ ಕಡೆಯಿಂದ ಒಂದು ನಿಮಗೆ ಸೊ ನನಗೆ ಇಷ್ಟ ಆದರೆ ಸಾಕು ಅನಿಸುತ್ತೆ. ಸೊ ಇಷ್ಟನ್ನು ಅಷ್ಟೇ ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಪಿನ್ ಹಾಕ್ಕೊಳ್ಬೇಕಾಗುತ್ತೆ, ಯಾಕೆ ಅಂದರೆ ಇದು ಆ ಕಡೆ ಈ ಕಡೆ ನಾವು ಬಿಚ್ಚಿ ಸರಿ ಮಾಡೋ ಹೊತ್ನಾಗ ಕ್ಲಿಪ್ಸ್ ಎಲ್ಲ ರಿಮೂವ್ ಮಾಡಿದಾಗ ಆ ಕಡೆ ಈ ಕಡೆ ಜರುಗುತ್ತೆ. ಸೊ ಈಗ ನೀವು ಕ್ಲಿಪ್ಪನ್ನು ತಗೊಳ್ಬೇಕಾಗುತ್ತೆ. ಈ ಪಾರ್ಟಲ್ಲಿ ನೀವು ಕ್ಲಿಪ್ ಪಿನ್ನನ್ನು ಯೂಸ್ ಮಾಡಬೇಕಾಗುತ್ತೆ, ಸ್ಯಾರಿ ಸೇಫ್ಟಿ ಪಿನ್ನನ್ನು. ಸೊ ಎಲ್ಲ ಒಂದೊಂದೇ ನೆರಿಗೆಗಳನ್ನೆಲ್ಲ ಹಿಡ್ಕೊತಾ ಬಂದಿದ್ದೀನಿ. ಇಲ್ಲಿ ಹೆಡ್ಜ್ಗೆ ತಗೊಂಡಿದ್ದೀನಿ. ಈಗ ಇಲ್ಲಿ ಒಂದು ಪಿನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಾಣಿಸೋ ಥರ ಹಾಕಿದ್ರೂ ಪರವಾಗಿಲ್ಲ, ಪಿನ್ನು ಇಲ್ಲ ಅಂದರೆ ಮಾಮೂಲಿ ಹಾಕಿದ್ರೂ ಪರ. ಸೊ ಈಗ ನೀವು ಈ ಪಿನ್ಗಳನ್ನೆಲ್ಲನೂ ಸಹ ರಿಮೂವ್ ಮಾಡಿದ್ರು ಸಹ ಓಕೆ ಆಗುತ್ತೆ. ಸೊ ನಾನು ಲಾಸ್ಟಲ್ಲಿ ರಿಮೂವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಕಳಸಕ್ಕೆ ತೆಂಗಿನಕಾಯಿನೂ ಸಹ ಇಟ್ಟಿದ್ದೀನಿ, ಮತ್ತು ನಮ್ಮ ಹತ್ರ ಯಾವುದು ಮುಖವಾಡ ಇರುತ್ತಲ್ಲ, ಸೊ ಅದನ್ನು ಸಹ ಈಗ ಇಟ್ಕೊಳ್ತಾ ಇದ್ದೀನಿ. ಮತ್ತು ಈ ಥರ ಬರುತ್ತೆ. ಸೊ ಈಗ ಬಂದು ಈಗ ಈ ಥರ ಆಗುತ್ತೆ ಸೆರಗದು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ಪಾರ್ಟ್ ಬಂದು ಈಗ ಈ ಕಡ್ಡಿದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳುತ್ತಲ್ಲ. ಸೊ ಈಗ ಬಂದು ಈ ಥರ ಹೆಲ್ಪ್ ಆಗುತ್ತೆ. ಮತ್ತು ಈ ಕುಂಚಲಿಗಳನ್ನೆಲ್ಲನೂ ಈಗ ನಾನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೂ ಅದು ಸೆರಗದು ನೀಟಾಗಿ ಇದು ರಿಮೂವ್ ಮಾಡಿಲ್ಲ. ಸೊ ಫಸ್ಟು ನಾವು ಇಲ್ಲಿಗೆ ಆ ಹೆಡ್ಜಿಗೆ ಒಂದು ದಾರ ಕಟ್ಕೊಳ್ಬೇಕಾಗುತ್ತೆ ಸೊಂಟಕ್ಕೆ. ಸೊ ಇದು ನಮಗೆ ಡಾಬ್ ಡಾಬ್ ಎಲ್ಲ ಹಾಕ್ತೀವಲ್ಲ, ಆಗ ಒಂದೊಳ್ಳೆ ಲುಕ್ ಕೊಡುತ್ತೆ. ಸೊ ಹಾಗಾಗಿ ಈಗಲೇ ಟೈಟಾಗಿ ಕಟ್ಕೊಳ್ತಾ ಇದ್ದೀನಿ ನಾನು. ಸೊ ಈಗ ನಾವು ಇದನ್ನು ಬಿಚ್ಚಿ ಒಂದೊಂದೇ ನೀವು ನೀಟಾಗಿ ಹೆಡೆ ಮಾಡ್ಕೊಳ್ಬೋದು. ಸೊ ಈ ಥರ ಕುಂಚಲಿಗಳು ಟೈಟಾಗಿ ಕಟ್ಟಬೇಕಾಗುತ್ತೆ. ಸೊ ಒಂದೊಂದೇ ನೀಟಾಗಿ ಜೋಡಿಸ್ಕೊತಾ ಬರಬೇಕು ಈ ಥರ. ಸೊ ಸ್ಯಾರಿ ಫುಲ್ಲು ಬರುತ್ತೆ ಇದೆಲ್ಲ ನೀವು ಕವರ್ ಮಾಡಿದ್ರೆ.
ಸೀರೆಯ ನೆರಿಗೆಗಳು ಅರ್ಧ ಇಂಚಷ್ಟು ಗ್ಯಾಪ್ ಕೊಟ್ಟು ನೀಟಾಗಿ ಫುಲ್ಲು ಕವರ್ ಮಾಡ್ಕೊಳ್ಬೇಕು ಸುತ್ತಲೂ.
ಸೊ ನೋಡಿದ್ರಲ್ಲ, ಇದು ಇಷ್ಟು ಈಗ ಬಂತು. ಮತ್ತು ಇದನ್ನು ಹಾಗೆ ಈಗ ಕುಂಚಲಿ ಬಿಚ್ಚಿದ್ದೀರಲ್ಲ, ಸೊ ನೀವು ಇದನ್ನು ನೀಟಾಗಿ ನೀವು ಯಾವ ಥರ ಮಾಡ್ತೀರೋ ಅಷ್ಟು ಅಲಂಕಾರವಾಗಿ ನಿಮ್ಮ ಒಂದು ಲಕ್ಷ್ಮಿ ಕಾಣಿಸ್ತಾಳೆ.
ನೋಡಿ, ಯಾವುದೇ ಸ್ಟ್ಯಾಂಡು ಬೇಕಾಗಿಲ್ಲ, ಏನೂ ಇಲ್ಲ. ಆರಾಮಾಗಿ ನೀವು ಸೀರೆನ ಉಡಿಸ್ಕೊಳ್ಬೋದು ಲಕ್ಷ್ಮಿಗೆ. ನೋಡಿದ್ರಲ್ಲ, ಈಗ ಇದಕ್ಕೆ ಒಂದು ಡಾಬು ಈಗಲೇ ಹಾಕ್ಬಿಡೋಣ. ಈಗ ಸೆರಗಿಗೆ ನೀವು ಕಡ್ಡಿನ ಟೈಟಾಗಿ ಕಟ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈ ಥರ ಈ ಥರ ಬಂದು ಮತ್ತೆ ಇದು ಈ ಥರನೇ ಕ್ರಾಸ್ ಆಗಬೇಕು. ಸೊ ನೋಡಿದ್ರಲ್ಲ ಯಾವ ಥರ ಅಂತ, ಈ ಥರ ಬಂದು ಈ ಥರನೇ. ಈಗ ನೀವು ಇದನ್ನು ಬಿಚ್ಚಿದ್ರೆ ಇಲ್ಲಿ ನೀವು ಕಟ್ಟಿರೋ ದಾರನೂ ಸಹ ಕಾಣಲ್ಲ. ಇದಕ್ಕೆ ಒಂದೊಳ್ಳೆ ಡಾಬು ಸಹ ಹಾಕ್ಕೊಳ್ಬೋದು. ನೋಡಿದ್ರಲ್ಲ, ಈ ಥರ ಡಾಬು. ಮತ್ತು ಈ ದಾರಗಳನ್ನೆಲ್ಲ ನೀಟಾಗಿ ಕಾಣಿಸ್ದೇ ಇರೋ ಥರ ಕವರ್ ಮಾಡ್ಕೊಳ್ಳಿ. ಕ್ಲಿಪ್ಸು ಅಷ್ಟೇ ಬೇಡ ಅಂದಿದ್ನೆಲ್ಲ ರಿಮೂವ್ ಮಾಡಿಬಿಡಿ. ಇನ್ನು ದಾರಗಳು ಅದೆಲ್ಲ ಹಾಕ್ತೀವಲ್ಲ, ಸೊ ಇಲ್ಲೆಲ್ಲ ಕಟ್ಟಿದ್ದೀವಲ್ಲ, ಸೊ ಅದು ಕಾಣಬಾರ್ದು ಅಂತ ನೆಕ್ಕಿಗೆ ಒಂದು ಸರ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀಟಾಗಿ ನೀವು ಹಾಕೋ ಜ್ಯುವೆಲರಿ ಎಲ್ಲ ನೀಟಾಗಿ ಕಾಣಬೇಕು. ಸೊ ಆ ಥರ ಹಾಕ್ಕೊಳ್ಳಿ. ಸೊ ನಿಮ್ಮ ಹತ್ರ ಏನೇನೆಲ್ಲ ಆಕ್ಸೆಸರೀಸ್ ಇದೆಯಲ್ಲ, ಸೊ ಅದೆಲ್ಲ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ಹಾಕಿದ್ರೆ ಹೆವಿ ಅನಿಸ್ಬಿಡುತ್ತೆ. ಸೊ ಇಷ್ಟಾದರೆ ಸಾಕು ಅನಿಸುತ್ತೆ. ಸೊ ಇನ್ನೂ ಒಂದು ಹಾಕ್ತಾ ಇದ್ದೀನಿ. ಸೊ ಇಷ್ಟು ಆದರೆ ಸಾಕು ಅನಿಸುತ್ತೆ ನಿಮಗೆ. ಇನ್ನು ಕೈ ಕಾಲು ಅಂತ ಬರೋದಾದರೆ ಒಂದು ಈ ಥರ ಬರುತ್ತೆ. ಸೊ ನೀವು ಇದನ್ನು ಹೀಗೂ ಸಹ ಇಟ್ಕೊಳ್ತಾ ಇಟ್ಕೊಳ್ಬೋದು. ಸೊ ಒಂದು ಈ ಥರ ಬರುತ್ತೆ ಕಾಲು, ಮತ್ತು ಇನ್ನೊಂದು ಸೊ ಈ ಥರನೂ ಬರುತ್ತೆ. ಸೊ ಇದನ್ನು ನಾನು ಜಸ್ಟ್ ಈಗ ಈಗಲೇ ಹಿಂಗಿದ್ದು ಹೀಗೆ ಇಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಒಂದು ಈ ಥರ ಬರುತ್ತೆ, ಇನ್ನೊಂದು ಈ ಥರ ಬರುತ್ತೆ, ಪದ್ಮಾಸನ ಅಂತಾರಲ್ಲ, ಸೊ ಆಗ ಆ ಥರ ಬರುತ್ತೆ. ಸೊ ನಾನು ಜಸ್ಟ್ ಹೀಗೆ ಇಡ್ತಾ ಇದ್ದೀನಿ. ಒಂದು ಹೂವಿನ ಹಾರನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಕೈ ಕಾಲು ಅಂತಂದಾಗ ಸೊ ಇದು ನೋಡಿ ಈ ಪಾಟಲ್ಲಿ ಇರುತ್ತೆ. ಸೊ ಈ ಪಾಟಲ್ಲಿ ಹೀಗೆ ಫಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ನಾನು ಜಸ್ಟು ವಿಡಿಯೋದಾಗಷ್ಟೇ ತೋರಿಸ್ತಾ ಇದ್ದೀನಿ, ಕುದುರಿಸಿದ್ದೀನಿ.
ಸೊ ಇದನ್ನೆಲ್ಲ ನೀವು ಈ ಥರ ಫ್ಲ ಲೋಟಸ್ದು ಇದೆಲ್ಲನೂ ಸಹ ನೀವು ಡಿಸೈನ್ ಮಾಡ್ಕೊಳ್ಬೋದು.
ಈಗ ಪೂರ್ತಿ ಸೀರೆ ಉಡಿಸಿದ್ದು ಮತ್ತು ಅಲಂಕಾರ ಎಲ್ಲನೂ ಸಹ ಆಗಿದೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಆರಾಮಾಗಿ ಉಟ್ಕೊಳ್ಬೋದು ಮತ್ತು ಅಲಂಕಾರನೂ ಅಷ್ಟೇ ಎಷ್ಟು ಆರಾಮಾಗಿ ಮಾಡ್ಕೊಳ್ಬೋದು ಅಂತ.
ನೋಡಿದ್ರಲ್ಲ ಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಲಕ್ಷ್ಮಿಗೆ ಸೀರೆ ಉಡಿಸೋದಾಗಿರ್ಬೋದು, ಅಲಂಕಾರ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಈ ವಿಡಿಯೋದಲ್ಲಿ ನೋಡಿಸ್ಕೊಟ್ಟಿದ್ದೀನಿ. ಅದು ಯಾವುದೇ ರೀತಿಯ ಸ್ಟ್ಯಾಂಡ್ ಇಡ ಇಲ್ಲದೆ ಕಮ್ಮಿ ಟೈಮಲ್ಲಿ ಯಾವ ಥರ ಲಕ್ಷ್ಮಿಗೆ ಸ್ಯಾರಿಯನ್ನು ಉಡಿಸ್ಬೋದು ಅಂತ ಈ ವ್ಲಾಗಲ್ಲಿ ನೋಡಿಸ್ಕೊಟ್ಟಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you, thank you all, bye bye, take care.